ಓ ಸೂಪರ್ ಸೂಪರ್, ಸಖತ್ತಾಗಿ ಮಾಡ್ದೆ ಕಿರಣ.
ನಾವೆಲ್ಲಿದ್ದೀವಿ ಗೊತ್ತಾ ಇವಾಗ?
Welcome to the middle of the world, Ecuador.
ಈ ಮಾನ್ಯುಮೆಂಟ್ ನೋಡ್ತಾ ಇದ್ದೀರಲ್ಲ ನೀವು, ಈ ಮಾನ್ಯುಮೆಂಟೇ ಎಕ್ಸಾಕ್ಟ್ ಆಗಿ center of the world point. ಕರೆಕ್ಟಾಗಿ ಈ ಸೆಂಟ್ರಲ್ಲಿ ನಮಗೆ ಭೂಮಿ ಎರಡು ಭಾಗ ಭಾಗ ಬಿರ್ಕೆ ಆಗುತ್ತೆ. ಇದು ಬಂದ್ಬಿಟ್ಟು ನಾರ್ತನ್ ಹೆಮಿಸ್ಫಿಯರ್, ಈ ಕಡೆ ಬಂದ್ಬಿಟ್ಟು ಸದರ್ನ್ ಹೆಮಿಸ್ಫಿಯರು.
ಇನ್ನೊಂದೇನಪ್ಪ ಅಂದ್ರೆ ಸ್ಟ್ರೈಟ್ ಆಗಿ ನಾವು ನಡೆಯೋಕೆ ಆಗಲ್ವಂತಪ್ಪ ಈ ದೇಶದಲ್ಲಿ.
ನಡೆದ್ರೆ ದಬಾರ್ ಅಂತ ಬಿದೋಗ್ಬಿಡ್ತೀವಂತೆ. ನೋಡಿ, ಇದು ಬಂದ್ಬಿಟ್ಟು ಈಕ್ವೇಟರ್ ಲೈನು. ಈಕ್ವೇಟರ್ ಕರೆಕ್ಟ್ ಆಗಿ ಲೈನ್ ಮಧ್ಯದಲ್ಲಿ ಪಾಸ್ ಆಗಿದೆ, ಅದಕ್ಕೆ ಇದು ಲ್ಯಾಟಿಟ್ಯೂಡ್ ಜೀರೋ ಅಂತ ಇದೆ. ಗ್ರಾವಿಟೇಷನ್ ಏನಾಗ್ತಾ ಇದೆ, ಹಿಂಗ್ ಪುಲ್ ಆಗ್ತಾ ಇದೆ. ಏನಾದ್ರೂ ಪುಲ್ ಆಗಿಲ್ಲ ಅಂದ್ರೆ ನಾವೆಲ್ಲ ಗಾಳಿಲಿ ತೇಲಾಡ್ತಿದ್ವಿ.
ಆಮೇಲೆ ಏನಪ್ಪಾ ಅಂತ ಹೇಳಿದ್ರೆ, ನಾವು ಟೈಮ್ ನೋಡೋಕೆ ವಾಚೇ ಬೇಡವಂತೆ ಇಲ್ಲಿ. ಮೊಟ್ಟೆನ ತಿನ್ನೋದಷ್ಟೇ ಅಲ್ಲ, ಮೊಟ್ಟೆನ ಬ್ಯಾಲೆನ್ಸ್ ಮಾಡ್ಬೋದಂತಪ್ಪ, ನಿಲ್ಲಿಸ್ಬೋದಂತೆ ಮೊಟ್ಟೆನ.
ಈ ದೇಶದಲ್ಲಿ the ಕೊರಾಲಿಸಿಸ್ ಎಫೆಕ್ಟ್ ಅಂತ ಕೇಳಿದಿರಲ್ಲ, ಆ ಕೊರಾಲಿಸಿಸ್ ಎಫೆಕ್ಟ್ನ ಕಣ್ಣಾರೆ ನೋಡ್ಬೋದಂತೆ. ಸೆಂಟರ್ ಆಫ್ the equator ಅಲ್ಲಿ ಸ್ಟ್ರೈಟ್ ಆಗಿ ಹೋಗ್ತಾ ಇದೆ ಆಶಾ ಹಾಕಿದ್ಲು.
ಓ, ಸ್ಪಿನ್ನೇ ಆಗ್ಲಿಲ್ಲ.
ಹಾ, ಇವಾಗ ನಾರ್ದರ್ನ್ ಹೆಮಿಸ್ಫಿಯರ್ ಬಂದ್ವಿ. ಇಲ್ಲಿ ಎಕ್ಸಾಕ್ಟ್ ಆಗಿ ಹೆಂಗ್ ಹೋಗುತ್ತೆ ಅಂದ್ರೆ ಲೆಫ್ಟ್ ಇಂದ ತಿರುಗುತ್ತೆ ನೋಡಿ ಬೇಕಿದ್ರೆ. ಸೊ ಇದು ಸದರ್ನ್ ಹೆಮಿಸ್ಫಿಯರ್, ಇಲ್ಲಿ ಕ್ಲಾಕ್ ವೈಸ್ ತಿರುಗುತ್ತಂತೆ ನೋಡಿ ಸದರ್ನ್ ಹೆಮಿಸ್ಫಿಯರ್ ಅಲ್ಲಿ. ಸೊ ಆಶಾ ನಾರ್ತನ್ ಸದರ್ನ್ ಹೆಮಿಸ್ಫಿಯರ್ ಎರಡರಲ್ಲೂ ಕಾಲಿಡ್ತಾಳೆ ಇವಾಗ. The exact G P S coordinates ಬಂದ್ಬಿಟ್ಟು ಇಲ್ಲಿದೆ, ಲ್ಯಾಟಿಟ್ಯೂಡ್ ಜೀರೋ ಜೀರೋ ಜೀರೋ.